ಹಾಯ್ ನಮಸ್ತೆ friends, welcome to V L S truck vlogs. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ನಾವು ಎಲ್ಲಿದ್ದೀವಪ್ಪ ಅಂದ್ರೆ ಸೀದಾ ಗ್ಯಾರೇಜ್ಗೆ ಬಂದೀವಿ. ಇವಾಗ ಬನ್ನಿ, ಕೆಲಸ ಏನೇನು ಮಾಡ್ತಾ ಇದ್ದಾರೆ, ಏನೇನು ಎಲ್ಲಿ ಮಟ್ಟ ಆಗೈತೆ ಅಂತ ಎಲ್ಲ ತೋರಿಸ್ತೀನಿ ನಿಮ್ಗೆ. ನಿನ್ನೆ ಎಲ್ಲ ಬಂಪರ್ಲ್ಲ ರೆಡಿ ಮಾಡಿದ್ರಲ್ಲ, ಹೊಳ್ಳಿ ವಾಪಸ್ ಇವತ್ತು ಫಿಟ್ ಮಾಡ್ತಾಯಿದ್ದಾರೆ. ಫಿಟ್ ಮಾಡಿ ಹೀಟ್ ಮಾಡಿ ಸೀದಾ ಮಾಡ್ತಾಯಿದ್ದಾರೆ ಅವರು. ಬಂಪರು ಶೋ ಡ್ಯಾಮೇಜ್ ಆಗಿತ್ತು, ಎಲ್ಲ ತಿದ್ದ್ಯಾರ. ಫಿಟ್ ಮಾಡಿ ಇನ್ನೂ ಸ್ವಲ್ಪ ಇದು ಮಾಡ್ಬೇಕು. ಆ ಗಾಡಿದೇನು ಕೈ ಹಾಕಿಲ್ಲ, ಯಾಕಂದ್ರೆ ಇದನ್ನು ಕಂಪ್ಲೀಟ್ ಮಾಡಬೇಕು. ಪೇಂಟ್ನ ಒಂದು ಕೆಲಸ ನಿಂತೈತೆ, ಅದ್ರ ಸಂಬಂಧ ಪೇಂಟ್ನ ಕೆಲಸ ಏನೇನು ಮಾಡಕತ್ತಾರಪ್ಪ ಅನ್ನೋದು ಅದನ್ನು ತೋರಿಸ್ತೀನಿ ನಿಮಗೆ. ಇವು ಹಳಿ ಇರ್ತಾವಲ್ಲ, ಜಂಗ್ ಐತಿ, ಎಲ್ಲ ಬಿಚ್ಚಂಗಿಲ್ಲ ಜಾಸ್ತಿ. ಈಗ ಡೋರ್ದೊಂದು ಪಟ್ಟಿ ಹೊಡೆದಾರೆ, ಇವಾಗ ರೆಡಿ ಮಾಡಬೇಕು. ಇನ್ನಂದ್ರೆ ಫುಲ್ಲು ವೆಲ್ಡಿಂಗ್ ಹೊಡಿದ್ರು, ಗ್ಯಾಸ್ ವೆಲ್ಡಿಂಗ್ ಸಿಸ್ಟಮ್ ಮಾಡಿಬಿಡ್ತಾರೆ ಇಲ್ಲಿ. ಮತ್ತು ಇವಾಗ ಇದನ್ನು ನಿನ್ನೆ ಅವರು ಲಾಂಬಿ ಗಿಂಬಿ ಎಲ್ಲ ತುಂಬಿ ತುಂಬಿ ಹೋಗಿದ್ರು, ವಾಪಸ್ ಇವತ್ತು ನೀರು ಹಚ್ಚಿ ಎಲ್ಲ ತಿಕ್ಕಕತ್ತಾರ. ಅಂದ್ರೆ ಪೇಂಟ್ ಎಲ್ಲ ಸರಿಯಾಗಿ ಕುಂದಿರ್ಬೇಕಲ್ಲ, ಸ್ಕ್ರ್ಯಾಚ್ ಆದ್ರೆ ಮ್ಯಾಗಡೆ ತಿಕ್ಕ್ಯಾರ, ತಳಗಡೆ ಇನ್ನೂ ತಿಕ್ಕಿಲ್ಲ, ನೀರೆಲ್ಲ ಹಂಗೆ ಸೋರುತ್ತೆ ನೋಡೋದಲ್ಲ. ಅಷ್ಟು ಫಿನಿಶಿಂಗ್ ಮಾಡಕತ್ತಾರ, ಮಾಡಲಿ. ಹಿಂದ್ಗಡೆನೂ ನೀರು ಹಚ್ಚಿ ಈ ಥರ ನೀರು ಹಚ್ಚಿ ತಿಕ್ತಾರೆ ನೋಡಲಿ. ಫಸ್ಟಿಗೆ ಏನು ಲಾಂಬಿ ತುಂಬಿರ್ತಲ್ಲ, ಅಂದ್ರೆ ಅದ್ರ ಮ್ಯಾಗ ಪೇಂಟ್ ಕರೆಕ್ಟಾಗಿ ಕುಂದಿರ್ಬೇಕು, ಅದಕ್ಕೋಸ್ಕರ ಈ ಥರ ನೀರು ಹಚ್ಚಿ ತಿಕ್ತಾರೆ ಅವರು. ರಬ್ಬರ್ ಏನು ಚೇಂಜ್ ಮಾಡಿಸ್ಲಿಲ್ಲ, ಲಾಸ್ಟಿಗೆ ಅಲ್ಲೇ ಕಂಟೈನರ್ದು ಏನಾದ್ರು ಕೆಲಸ ಇರ್ತವೆ ಅವಾಗ ಮಾಡ್ಸಿರ ಅಂತಂದು ಅದ್ರ ಮ್ಯಾಗ ಡೋರ್ ಅಷ್ಟೇ ರೆಡಿ ಮಾಡತ್ತೀವಿ. ಸಿಗೋಲ್ರು ಅವರು, ಗಾಡಿ ಅಲ್ಲಿಗೆ ತೊಗೊಂಬ ಅನ್ನಕತ್ತಾರ. ಇವಾಗ ಪೇಂಟ್ನ ಗಾಡಿ ಎಲ್ಲ ಕೆಲಸ ಅರ್ಧಂಬರ್ಧ ತೊಗೊಂಡು ಹೋಗೋದು ತೊಗೊಂಬರೋದು ಬೇಡ, ಇದನ್ನು ಮಾಡ್ತೀವಿ, ನೆಕ್ಸ್ಟ್ ಉಳ್ಕಿದ ಗಾಡಿ ಐತಲ್ಲ ನೀವು ಮೊದಲೇ ಎಲ್ಲ ಮುಗಿಸ್ಕೊಂಡು ತೊಗೊಂಬ ಅಂತಂದಾರ. ಹಾಗಾಗಿ ಅದೇ ಥರ ಮಾಡ್ಬೇಕಂತ ಮಾಡೀವಿ. ಇವಾಗ ಹೆಂಗೆ ಕಾಣ್ತಾವೆಲ್ಲ ನೋಡ್ರಿ, ಪೇಂಟ್ ಆದ್ಮೇಲೆ ಮಾತ್ರ ಕಂಟೈನರ್ ಮಾತ್ರ ಮಸ್ತ್ ಕಾಣುತ್ತೆ. ಪೇಂಟರ್ ಕೆಲಸ ಎಲ್ಲ ಸಖತ್ ಮಾಡ್ತಾ ಇದ್ದಾನೆ. ಬೆಳಗ್ಗೆ ಆರು ಗಂಟೆಗೆ ಬಂದು ಅವನ ಕೆಲಸ ಎಲ್ಲ ಫಾಸ್ಟ್ ಐತೆ, ಅವಂದೇನು ಸಮಸ್ಯೆ ಇಲ್ಲ. ಬಟ್ ಇವಾಗ ಇವಂದ क्या भाई गेयर बॉक्स खोल लिया? किसका ये गियर बॉक्स है? ये गाड़ी का?
गाड़ी
ओ कौन सा गाड़ी का?
यही गाड़ी
ये टेलर गाड़ी का। ये मैं सॉफ्ट कौन सा है? वो सॉफ्ट है क्या? सॉफ्ट सॉफ्ट रहता ना वो। भाई हम वीडियो बना रहे इधर, बोल रहे मेरे को। वो क्या है? सॉफ्ट है ना काउंटर।
काउंटर
और ये क्या है?
यही है सब।
ये सॉफ्ट है। सब गियर इसमें ही रहता ना ये। ಫ್ರೆಂಡ್ಸ್, ಈ ಗಾಡಿದು ಕೆಲಸ ಏನೇನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ಈ ಬಂಪರ್ ಮೇನ್ ರೆಡಿ ಮಾಡ್ಬೇಕು. ನಿನ್ನೆ ರೆಡಿ ಮಾಡಿದ್ದ, ಮತ್ತು ಇವತ್ತು ಹೊಳ ಸರಿಯಾಗಿ ಕುಂತಿರ್ಲಿಲ್ಲ, ಕುಂಸಿದ್ದ ಹೊಳ ಕುಂದಿರ್ಲಿಲ್ಲ. ಈಗ ಹೊಳ್ಳಿ ಸರಿ ಮಾಡಕತ್ತಾನ, ಇದೆಲ್ಲ ಸರಿ ಮಾಡ್ಬೇಕು. ಇದು ಇಲ್ಲಿ ಬೆಂಡ್ ಆಗಿತ್ತು, ಸರಿ ಮಾಡ್ಯಾನ. ಬರೀ ಆ ಗಾಡಿ ಹತ್ರ ನೋಡ್ಕೊಂಡ್ ಬರೋಣ, ಆ ಗಾಡಿದು ಏನೇನು ಕೆಲಸ ಮಾಡಕತ್ತಾರ, ಹೆಂಗೆ ಹೆಂಗೆ ಐತಪ್ಪ ಅಂದ್ರೆ ಅವಂಗೂ ಭೇಟಿಯಾಗಿ ಬರ್ಬೇಕು.
ಇಲ್ಲೇ ಮಧ್ಯಾಹ್ನ ಟೈಮ್ನಾಗ ಬಿಸಿಲೆಲ್ಲ ಇರ್ತೈತಿ, ಸಾಯಂಕಾಲ ಸ್ವಲ್ಪ ಮಳೆ ಬಂದ್ಬಿಡ್ತೈತಿ. ಇದು ಕೆಲಸ ಕಂಪ್ಲೀಟ್ ಮಾಡಿಂದ ಇದು ಕೈ ಹಚ್ತೀವಿ, ಯಾಕಂದ್ರೆ ಅವ ಸರಿಯಾಗಿ ಮಾಡಲಾರಕ್ಕೆ ಅರ್ಧ ಮುರ್ಧ ಅದಕ್ಕೂ ಆಗೈತೆ. ಹಂಗಾಗಿ ಅದನ್ನ ನಿಲ್ಲಿಸಿವೆ. ಇದು ಕಂಪ್ಲೀಟ್ ಆಗಲಿ, ಆಮೇಲೆ ಅದಕ್ಕೆ ಕೈ ಹಚ್ಕೊಂಡು ಕುಂದಿರ್ಲಿ, ಅಷ್ಟೊಂದು ಆ ಗಾಡಿ ರೆಡಿಯಾಗಿ ಬರ್ತೈತಿ. ಇವಾಗ ಈ ಗಾಡಿ ಹತ್ರ ಬಂದೀವಿ. ಈ ಗಾಡಿದು ಏನೇನು ಕೆಲಸ ನಡ್ದೈತಪ್ಪ ಅಂದ್ರೆ ನಿನ್ನೆ ಬಿಟ್ಟಿವಿ, ಇವತ್ತಿಗೆ ಇಷ್ಟೆಲ್ಲ ಕೆಲಸ ಸ್ಟಾರ್ಟ್ ಮಾಡ್ಯಾರ ನೋಡಿ. ಈಗ ಇದು ಎಲ್ಲ ಒಳಗಡೆ ಹೋಗಿತ್ತು, ಟಚ್ ಆಗಿ ಒಳಗಡೆ ಹೋಗಿತ್ತಲ್ಲ, ಇದನ್ನೆಲ್ಲ ಹೊರಗೆ ತೆಗೆದು ರೆಡಿ ಮಾಡ್ಯಾನ. ಗ್ಯಾಸ್ ಇದು ಎಲ್ಲ ರೆಡಿ ಮಾಡ್ತಾನೆ. ಏನೋ ಹೇಳೇ ಬಿಟ್ಟಾನವ, ಗಾಡಿ ಮಾತ್ರ ನೀನು ಈಗ ನೋಡೋಬೇಡ, ಗಾಡಿ ಎಲ್ಲ ಕೆಲಸ ಮಾಡಿದ್ ನೋಡು ಅಂತೇಳಿ. ಹಿಂಗಿರ್ಬೇಕು. ಪತ್ರ ಎಲ್ಲ ಹೆಂಗೆ ಜಂಗತೈತೆ ನೋಡ್ರಿ, ಒಳಗೆ ಪತ್ರ ಹೋಗೈತದ. ಅಂದ್ರೆ ಇದ್ರ ಮ್ಯಾಗ ಮ್ಯಾಟ್ ಇತ್ತು, ಈ ಮ್ಯಾಟ್ ಕಟ್ ಮಾಡ್ಯಾರ ನೋಡಲ್ಲಿ, ಮ್ಯಾಟ್ ಇರ್ತಲ್ಲ, ಆ ಮ್ಯಾಟ್ ಇದ್ದಕ್ಕೆ ಅದು ಪತ್ರ ಜಂಗ್ ಐತಿ ಹೋಗೈತಿ. ಈ ಪತ್ರ ಎಲ್ಲ ಹಾಕ್ತಾರೆ, ಒಳಗೆ ಚೆಸಿ ಕ್ಯಾಬಿಂದು ಅದು ಕಟ್ಟಾಗೈತೆ, ಅದನ್ನು ಹಾಕ್ತಾರೆ. ಏನಿಲ್ಲ, ಕೆಲಸ ಮಾತ್ರ ಮಾಡಕತ್ತನ, ಅಡ್ಡಿ ಇಲ್ಲ. ಇಂಥ ಕೆಲಸ ಮಾಡೋರು ಸಿಗ್ಬೇಕು ನಮಗೆ. ಅದಂಗೆ ಒಂದು ಗಾಡಿ ಅಂತೂ ಅಲ್ಲಿ ಬಿಟ್ಟಿವೆ, ಈ ಗಾಡಿ ಯಾರ ಕಂಡೀಷನ್ ಆಗಲಿ. ರೇಟ್ರೆಲ್ಲ ಬಿಚ್ಚಿ ಸರ್ವಿಸಿಗೆ ಬಿಟ್ಟರೆ ಲಾ ಲಾಸ್ಟಿಗೆ ಫಿಟ್ ಮಾಡ್ತಾರೆ. ಇವಾಗ ಅಂತ ಹಿಂಗೈತಿ, ನೋಡೋಣ ಫೈನಲ್ ಆದ್ಮ್ಯಾಗ ಯಾವ ಥರ ಕಾಣತ್ತಂತಂದು. ಟೈಮ್ ಮಾತ್ರ ಮಧ್ಯಾಹ್ನ ಆಗೈತಿ, ಹೊಟ್ಟೆನೂ ಹಸ್ತೈತಿ, ಊಟ ಮಾಡ್ಕೊಂಬರಕ್ಕೆ ಹೋಗೋಣ. ಬೆಳಗ್ಗೆ ನಾವು ಚಹಾ ಕುಡ್ದ ನಾಷ್ಟ ಮಾಡಿಲ್ಲ ನಾನು. ಇಲ್ಲೇ ಐತಿ ಹೋಟೆಲ್. ಮಧ್ಯಾಹ್ನ ಊಟ ಚಪಾತಿ, ರೈಸು, ಎರಡು ಥರ ಆಲೂ ಬಾಜಿ, ದಾಲ್. ಬರ್ರಿ ಊಟ ಮಾಡೋಣ ಇವಾಗ. ಊಟ ಎಲ್ಲ ಮಾಡ್ಕೊಂಡು ಬಂದೆ. ಪಾರಿವಾಳ ನೋಡಿ ಎಷ್ಟು ಸಾಕಾರ ಇಲ್ಲಿ, ಏನೋ ಹಾಕ್ಯಾರ ತಿನ್ನಕತ್ತಾವು. ಇರಲಿ. ಇನ್ನೊಂದು ಏನಪ್ಪ ಅಂದ್ರೆ, ಈ ಗಾಡಿ ಎಷ್ಟು ರೇಟಿಗೆ ಕ್ಯಾಬಿನ್ ಕೆಲಸ ಮಾಡಕ್ಕೆ ಬಿಟ್ಟಿನಪ್ಪ ಅಂತಂದ್ರೆ, ರೇಡಿಯೇಟ್ರ್ ಬಿಚ್ಚೋದು ಫಿಟ್ಟಿಂಗ್ ಮಾಡೋದು ಅದು ಬೇರೆ, ವೈರಿಂಗ್ದವ್ರದ್ದು ಬೇರೆ, ಗ್ಲಾಸ್ ರಬ್ಬರ್ ಹಾಕೋದು ತೆಗೆಯೋದು ಅದು ಅವ್ರದ್ದು ಬೇರೆ. ಬರೀ ಈ ಗಾಡಿ ಕ್ಯಾಬಿನ್ ರೆಡಿ ಮಾಡಾಕ ಇಪ್ಪತ್ತೆಂಟು ಸಾವಿರ ರೂಪಾಯಿಗೆ ಮುಗಿಸೈತಿ. ಜಾಸ್ತಿ ಆಯ್ತಾ ಕಮ್ಮಿ ಆಯ್ತಂದು ನೋಡ್ರಿ. ಈ ಗಾಡಿದು ಕೆಲಸ ಏನೇನು ಮಾಡ್ಯಾರ ಅನ್ನೋದು ಲಾಸ್ಟ್ ಟೈಮಿಗೆ ಗೊತ್ತಾಗತ್ತೆ ನಿಮ್ಗೆ, ಎಲ್ಲೆಲ್ಲಿ ರೆಡಿ ಮಾಡ್ಯಾರ ಅನ್ನೋದು. ಇಪ್ಪತ್ತೆಂಟು ಸಾವಿರ ರೂಪಾಯಿ ಮುಗಿಸ್ಕೊಟ್ಟಿವಿ ಕ್ಯಾಬಿನ್ ರೆಡಿ ಮಾಡಿಕೊಡಕ್ಕೆ. ಫ್ರೆಂಡ್ಸ್, ಇವಾಗ ಆರಾಮ್ ಬಂದು ಗಾಡ್ಯಾಗ ಕುಂತೀನಿ. ಮೇಸ್ತ್ರಿ ಪೇಂಟರ್ನವನು ಕೆಲಸ ಮಾಡಕತ್ತಿಲ್ಲ, ಇವನು ಕೆಲಸ ಮಾಡಕತ್ತಿಲ್ಲ. ಯಾಕಪ್ಪ ಅಂದ್ರೆ ಬಿಸಿಲಿನ ನೋಡೋದಕ್ಕೆ ಸುಮ್ಮ ಕುಂತ್ಬಿಟ್ರ ಹೋಗಿ ಅವ್ರ ಗ್ಯಾರೇಜ್ನೊಳಗೆ. ಎಷ್ಟು ಬಿಸಿಲು ಐತಿ, ಹೊರಗೆ ಒಂದು ಐದು ನಿಮಿಷ ನಿಂದ್ರಕ್ಕಾಗಲ್ಲ ಬಿಸಿಲಾಗ, ಸಿಕ್ಕಾಪಟ್ಟೆ. ನಾವೀಗ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಬೇಕು, ಅದಕ್ಕೋಸ್ಕರ. ಫ್ರೆಂಡ್ಸ್, ಇವಾಗ ಏನಪ್ಪ ಅಂದ್ರೆ ನಮಗೆ ಈ ಗಾಡಿ ಕೆಲಸ ಮಾಡಿಸೋದ್ರಾಗ ಅಡ್ತಾರ ಹಿಡ್ದು ಬಿಟ್ಟೈತಿ. ಯಾಕಪ್ಪ ಅಂದ್ರೆ ಇವು ಗಾಡಿ ಕೆಲಸನ ಸರಿಯಾಗಿ ಮಾಡ್ತಾ ಇಲ್ಲ. ಏನಪ್ಪ ಅಂದ್ರೆ ಏನು ನೋಡಿ ಪತ್ತ ಪಟ್ಟಿ ಕುಂದ್ರಿಸಿದೆ ನಾನು ಎಲ್ಲರಾಗ ಹಂಗಂತ ಪಟ್ಟಿ ಕುಂದ್ಸೇನೆ ಎರಿಪಿರಿ. ಈ ಗಾಡಿ ಡೋರಿನ ಕೆಲಸ ಮಾಡ್ಯಾನ. ಯಾವ ಥರ ಡೋರಿನ ಕೆಲಸ ಮಾಡ್ಯಾನ ಅಂದ್ರೆ ಇವನಿಗೆ ಕೆಲಸ ಕೊಡಲೇಬಾರ್ದಿತ್ತು, ಕೊಟ್ಟು ನಾವು ಹುಚ್ಚಪೇಲಾಗಿ. ಇದು ಮ್ಯಾಗಿಂದೆಲ್ಲ ಕರೆಕ್ಟ್ ಐತಿ, ಬಟ್ ಇಲ್ಲಿ ಜಾಸ್ತಿ ಫೋಲ್ಡ್ ಮಾಡಿ ಕಟ್ ಮಾಡ್ಯಾನ, ಹೊಳ ತಳಗೂ ಫೋಲ್ಡ್ ಮಾಡ್ಯಾನ. ಫೋಲ್ಡಿಂಗ್ ಮಾಡಿದ್ದಕ್ಕೆ ಡೋರ್ ಸರಿಯಾಗಿ ಕುಂದ್ರೋದ್ಲು, ಹಿಂಗೆ ಕುಂದ್ಬಿಡ್ತು ನೋಡ ಅರ್ಧ ಮೂರ್ಧ ಯಾಸಿ ಪೀಸಿ. ಹೇಳಿದ್ರ ಅದಿಷ್ಟ ಅಂತ ಹಿಂಗೆ ಹಿಂಗೆ ಬಡ್ದು ಬಡ್ದು ಕುಂದ್ರಿಸ್ಬೇಕಂತ. ಕೆಲಸ ಮಾಡಿಸಿದ್ರೆ ಹಿಂಗೆ ಬಡ್ದು ಬಡ್ದು ಕುಂದ್ಸಾಕ ಕೆಲಸ ಮಾಡ್ಬೇಕೇನು? ಹಾಂ ಸೊ ಇವನ್ ಕಡೆ ಗಾಡಿ ಬಿಡಬಾರ್ದೈತೆ ನಾವು. ಮತ್ತು ಈ ಶೋ ಇದು ಬಂಪರ್ ಬ್ಯಾಂಡ್ತಿದ್ದಾಗನ ಎಷ್ಟು ಒಳಗೆ ಹೋಗೈತಿನ್ನ. ಇವ್ನು ಕೂಡ ಏನು ಜಗಳನ ಮಾಡ್ಬೇಕಾಗತ್ತೆ ನಾವು, ಹೇಳ್ಬೇಕಾಗತ್ತೆ. ರೊಕ್ಕನ ಕೊಡಂಗಿಲ್ಲ, ಕೆಲಸ ಸರಿಯಾಗಿ ಮಾಡಿದಷ್ಟು ರೊಕ್ಕ ಕೊಡ್ತೀವಿ ಅಂತ ಹೇಳ್ಬೇಕಾಗತ್ತೆ. ಈಗ ಇಲ್ಲೆಲ್ಲ ಈ ಶೋ ಡ್ಯಾಮೇಜ್ ತೆಗಿ ದಂತ ತೆಗಿ ಅಂದ್ರೆ ಈ ಮನೆ ತೆಗ್ದಾನ. ಇದನ್ನು ಸೀದಾ ಮಾಡಿ ಹಾಕಂದ್ರೆ ಇದನ್ನ ಒಳಗೆ ಇಟ್ಟು ಹೊಡ್ದಾನ ಪಟ್ಟಿ, ಇಷ್ಟು ಗ್ಯಾಪ್ ಬಿಟ್ಟಾನ ಒಳಗೆ, ಇಲ್ಲಿ ಇಷ್ಟು ಗ್ಯಾಪ್ ಬಿಟ್ಟಾನ ವೆಲ್ಡಿಂಗ್ ಮಾಡ್ಬೇಕಾದ್ರೆ. ನಮ್ಗೆ ಇದ್ರಾಗ ಇಷ್ಟ ಆಗಿದ್ದು ಯಾರದು ಪೇಂಟ್ರದ್ದು ಒಂದು ಕೆಲಸ ಮಾತ್ರ ಓಕೆ ಆಗೈತೆ. ಪೇಂಟ್ರನ ಮಾತ್ರ ಕೆಲಸ ಮೆಹನತ್ ಮಾಡಕತ್ತಾನ, ಎಲ್ಲ ಇಂಡಿ ಕಂಡೀಷನ್ ಅಷ್ಟು ತಿಕ್ಕಕತ್ತಾನ. ಬೆಳಗ್ಗೆಯಿಂದ ಹಿಡ್ಕೊಂಡು ನಿನ್ನಿದು ಗಾಡಿ ತಿಕ್ಕುದು ಆಗೈತಿ. ಅಗದಿ ಫಿನಿಶಿಂಗ್ ಪೇಂಟ್ ಮಾತ್ರ ಜಬರ್ದಸ್ತ್ ಕುಂದಿರ್ಬೇಕಂತಂದು. ಪೇಂಟ್ರನ ಸತ್ಯಾರ ಬೇಯಾಕತ್ತಾನ ಅವಂಗ, ಕೆಲಸ ಇಲ್ಲಿ ಕೊಡಬಾರ್ದಿತ್ತು ನೀವು ಸರಿ ಮಾಡಂಗಿಲ್ಲ ಅಂತಂದು. ಮೊದ್ಲಾರ ಹೇಳಿಲ್ಲ, ಈಗ ಹೇಳಕತ್ತಾರ ಅವರು. ಕೊಟ್ಟ ಮ್ಯಾಗ ಏನೂ ಮಾಡಕ್ಕೆ ಬರಲ್ಲ, ಅರ್ಧ ಕೈ ಹಚ್ಚಾರ ಅಂದ್ರೆ ಸುಮ್ಮನೆ ಇರ್ಬೇಕಾಗತ್ತೆ ನಾವು. ಹೇಳಿ ಏನಾದ್ರು ಹೇಳಿ ಹೇಳಿ ಮಾಡಿಸ್ಕೋಬೇಕು. ಅದೊಂದು ಇನ್ನೊಂದು ಅದೊಂದು ಕಡೆ ಅತ್ತ ಬಿಟ್ಟಿದ್ದಕ್ಕೆ ಚಲೋ ಆಗೈತೆ ನಂದು. ಇಲ್ಲೇ ಬಿಟ್ಟಿದ್ನಿ ಅಂದ್ರೆ ಅದೊಂದು ದೊಡ್ಡ ಸಮಸ್ಯೆ ಆಕೈತೆ ನನಗೆ. ಈ ಗಾಡಿ ರೆಡಿ ಮಾಡೋಕೆ ಇಷ್ಟು ದಿನ ತೊಗೊಂಡನ, ಇನ್ನು ಆ ಗಾಡಿ ರೆಡಿ ಮಾಡ್ಬೇಕಾದ್ರೆ ಇನ್ನು ಒಂದು ತಿಂಗಳ ತೊಗೊಂತಿದ್ದವ. ಅಲ್ಲ ರೆಡಿ ಲೇಟ್ ಆದ್ರೆ ಪರವಾಗಿಲ್ಲ, ರೆಡಿ ಕೆಲಸ ಕರೆಕ್ಟ್ ಮಾಡ್ತಾ ಇಲ್ಲವ, ಅಲ್ಲೇ ಕೆಡಿಸೋದ್ರಾಗ ಮಾಡ್ತಾನೆ ಎಲ್ಲ. ಹೊಸ್ದಾಗಿ ಮಾಡೋರ್ತಾರಲ್ಲ, ಹೊಸ್ದಾಗಿ ಮಾಡೋರ್ ಸತ್ಯಾರ ಹೇಳಿದ್ರೆ ಚಂದಾಗಾರ ಮಾಡ್ತಾರೆ ಇವರು, ಅದಕ್ಕೂ ಉಪಯೋಗ ಇಲ್ಲವ. ನನಗಂದ್ರೆ ಅವನ ಬಗ್ಗೆ ಕೆಲಸ ಹೇಳಕ್ಕಾಗಲ್ಲ, ಸಿಟ್ಟು ಬೇಸೇ ಇದೆ ಅವನ ಮ್ಯಾಗ. ಅವ್ನು ಕೆಲಸ ಮಾಡೋ ಸಂಬಂಧ ಬರೇ ಕೆಡಿಸ್ತಾನ ಕೆಲಸ, ಎಲ್ಲದ್ರಾಗೂ ಕೆಡಿಸೋದು ಮಾಡ್ತಾನೆ. ಅದೇನೋ ಅಂತಾರಲ್ಲ ಹಂಗಾಗೈತು. ನಮ್ಮ ಕಡೆ ಎಲ್ಲಾರ ಮಾಡಿಸಿದ್ವಿ ಅಂದ್ರೆ ಟೆನ್ಷನ್ ಇರಂಗ, ಅಲ್ಲಿ ಹೇಳಿ ಕೇಳ್ಯಾರ ಮಾಡಿಸ್ಬೋದು. ಅವ್ರು ಮಾಡ್ತಾರೆ, ಹಂಗೇನಿಲ್ಲ. ಗಾಡಿ ಬಿಟ್ಟವ್ರು ಅವ್ರ ಪ್ರಕಾರ ಅವ್ರ ಕೆಲಸ ಮಾಡೋಂಗೆ ಮಾಡ್ತಿರ್ತಾರೆ. ಹಿಂಗೆ ಹೇಳಿದ್ರು ಮಾಡೋಂಗಿಲ್ಲ ನಮ್ಮಂದ್ರೆ ಅದೇ ನಮಗೆ ಸಿಟ್ಟು ಬಂದ್ಬಿಡ್ತೈತೆ ಅವ್ರನ್ನ. ಇವು ಇನ್ನೂ ಕೆಲಸ ಭಾಳ ಅದಾವ ಇದ್ರಾಗೆಲ್ಲ. ರಬ್ಬರ ಗ್ಲಾಸ್ ಬಿಲ್ಡಿಂಗ್ ಎಲ್ಲ ಓಕೆ ಐತಿ, ಬಿಲ್ಡಿಂಗ್ ಏನು ಟೈಮ್ ಸಮಸ್ಯೆ ಇಲ್ಲ. ರಬ್ಬರ್ ಗ್ಲಾಸ್ ಎಲ್ಲ ಹಾಕ್ಬೇಕು ಅದಕ್ಕೋಸ್ಕರ. ಕ್ಯಾ ಭಾಯ್
एक मिनट इधर आओ।
ಬೋಲೋ, ಅರೆ ಕ್ಯಾಮ್ ಕ್ಯಾ ಕರ್ತೆ ಭಾಯ್ ತುಮ್
काम क्या तुमको दिखाने का है तो वही तो
ಯಾರ್, इसको उल्टा पलटा भाई, इधर आ जाओ मिस्त्री, इसको पट्टी ऐसे उल्टा क्यों मारा भाई, तो थोड़ा ऊपर क्यों मार दिया?
ये वाला कटेगा, ये अंदर ही घुस गया वो डायरेक्ट, इसलिए मारते मारते घुस।
अरे यार घुसे गए, दे, देखो देखो इधर देखो, इसको गैप लगा दिया।
हाँ हाँ मालूम है ये क्या हो गया ना, जो पहला खड्डा था ना उसके नीचे खड्डा, हाँ उसके नीचे
पहला गड्ढा था ना, एक काम करने का, इसको छोड़ने का, इधर मारने का, ये देखो।
मैंने नीचे खड्डा मारा, लेकिन जब मारा रिपीट तो ऊपर घुस गया वो। फिर मैं बोला अभी काट लेता, इसलिए बाजू में नहीं मारा।
अरे यार इसको निकालो, इसको निकाल के सीधा मार, देखो देखो कैसे दिखेगा।
इधर आओ,
क्या बोलो भाई, एक एक गाड़ी के तो काम पूरा कर लो.
ये देखो, पहले देखो सोलह, ठीक, इधर देखो चालीस, चार पे ना,
हम्म हाँ.
चार पे परफेक्ट, इधर एकदम सीधा है ना।
हम्म वही तो सेम ही रहता है, उसमें बेंड रहता है भाई.
अभी देखो सेम नहीं, बैंड नहीं, इधर देखो तुम, अब इधर देखो, इधर पास बैंड है,
हम्म हम्म
दिख रहा है, ये बैंड है, ये चीज
सीधा करो ना, उसमें हीट करके लेके जाओ करके एकदम ठीक ठाक कर लो भाई इसको भी सी-
ये लेथ पे लेके आना पड़ेगा। हम्म क्यों मालूम है क्या, ये अपन इधर नहीं कर सकते क्योंकि ये मोटा पतरा है ना, तो ये अपने इससे होएगा नहीं, इसको लेथ पे लेके जाना।
हम्म अभी सीधा आने के बाद में इसको लाइट लगाने के बाद लाइट ऐसे दिखेगा पूरा राइट वाला आदमी को.
हाँ तो वही इसलिए बोला, मैं तुमको ढूंढ रहा था, तुम उधर गए वो गाड़ी के पास, हमें फ़ोन ही नहीं है ना मेरे पास, फ़ोन चार्जिंग में लगा को घर पे दिया।
फोन लगाने का मेरे को फोन है देखो इधर भी इस से देखो पूरा डेंट है.
हाँ वो तो उसमें कर ये देखो इतना लेट पे।
ಟೈಮ್ ನೋಡಿದ್ರೆ ಕರೆಕ್ಟಾಗಿ ಇವಾಗ ಏಳು ಗಂಟೆ ಆಯ್ತು. ಮೇಸ್ತ್ರಿ ಅವ್ರನ್ನ ಕೆಲ ಹಿಡ್ಕೊಂಡು ಕೆಲಸ ಮಾಡಕ್ಕೆ ಹಚ್ಚೀವಿ. ಒಟ್ಟು ಅದನ್ನು ಸುದ್ದಿ ಮಾಡಬೇಕು, ಅವಾಗ ನೀನು ಕೆಲಸ ಮಾಡಂತಂದು. ಅರ್ಧಂಬರ್ಧ ಕೆಲಸ ಆಗೋದು ಬಿಡೋದಾಗುತ್ತೆ. ಅದಕ್ಕೋಸ್ಕರ ಶಿವ ತಿದ್ದಕತ್ತ ನಿನ್ ತಿದ್ದಿದ್ದ ಸರಿಯಾಗಿದ್ದಿಲ್ಲ ಅದು. ಮತ್ತೆ ಇವತ್ತು ಸರಿ ಮಾಡಂತೇಳಿ ಅದಕ್ಕೆ ಸರಿ ಮಾಡಕತ್ತಾನ. ಬಂಪರು ಸ್ವಲ್ಪ ಕ್ರಾಸ್ ಆಗೈತೆ, ಬಂಪರ್ ಸಹಿತ ಹೊಳ್ಳಿ ಬಿಚ್ಚಿಸೇನಿ. ಇವನ್ ಸಂಬಂಧನ ಗಾಡಿ ಕೆಲಸ ಇಷ್ಟೆಲ್ಲ ನಿಂದ್ರಕತ್ತೈತಿ. ಮೇಸ್ತ್ರಿಯವ್ರು ಗಾಡಿಗೆ ಕಲರ್ ಮಾಡ್ಬೇಕಂತ ಕಲರ್ ತೊಗೊಂಬಂದನ, ತೋರ್ಸಕತ್ತ ನಂಗೆ ಈ ಕಲರ್ ಐತಿ, ಏನು ಬೇರೆ ಕಲರ್ ಬೇಕಂತಂದು.
हम्म
ನೋಡೋಣ ಯಾವ ಕಲರ್ ಐತಿ ಇದು ಅಂತ. नाम क्या है इसका brand है?
Perfect,
perfect.
Perfect company
आज अभी
कलर मिल्की मतलब ये रहता है कलर डिको का, कंपनी इसका परफेक्ट का है, मतलब कंपनी जो रहता है
हाँ वो डिको का कंपनी अलग रहता है क्या?
कंपनी डिको का, कलर डिको का ही रहता है, डब्बा परफेक्ट का रहता है, समझ रहे हो।
हाँ हम्म
ये एक परफेक्ट के ही डब्बे में, परफेक्ट कंपनी में ही सब कलर बनता है ना, ऐसा।
हाँ
अभी देखो वो कारपेच लाते हैं, लामी लाते हैं, सब परफेक्ट है का ये डब्बे में।
हाँ हाँ
हम्म ये मत सोचना धोखा कर रहा है मेरे साथ, ऐसा नहीं।
यार मेरे को नहीं भाई, हम लोग अभी आप लोग क्या बताए थे ना वही बताते थे हम लोग।
ये देखो ये कलर रहेगा।
ये कलर रहेगा ना
हम्म अभी इसको अच्छे से हिलाना पड़ेगा,
गिलास है तो थोड़ा वो, वो कलर चेंज होएगा।
इस इसको इसको हिलाना पड़ेगा थोड़ा, किसका
इसको हिलाने का बाद कलर थोड़ा चेंज।
कलर थोड़ा चेंज होएगा। हाँ ये देखो मारने के बाद और अच्छा दिखेगा ये।
हाँ
हाँ ठीक है, कलर कलर ठीक है।
कलर ठीक है ना?
और
वही तो बगल में है ना हमारा वो ऐसा पेंट, वो कौन सा पेंट है?
और और
वो बड़ा थर्टी फुट टूट का गाड़ी है ना उसका
वो चालू कलर था ये वाला, ये जो अभी जिसका काम कर रहे हैं ये चालू कलर था, ये सादा
अभी। हाँ नहीं, वो बगल पहला वो थर्टी फुट टूट का वो डिको है ना, ये भी डिको है ना, मारने के टाइम ऐसे ही दिखेगा ना।
वो डिको का कलर है, डिको डिको का ऐसे ही दिखेगा। हाँ थोड़ा बहुत उन्नीस बीस तो रहेगा, वो चार पाँच साल पुराना हो गया, वो पीलापन ज़्यादा है तो और ज़्यादा पीलापन।
नहीं नहीं, शाइनिंग दिखने का, शाइनिंग।
अरे शाइनिंग के लिए टेंशन मत लो उस्ताद, शाइनिंग के लिए टेंशन मत लो।
हाँ वही तो, अभी अभी उसके पास जाए तो ऐसे सब दिखतेगा।
हाँ शाइनिंग के लिए टेंशन मत लो, शाइनिंग देख लेना आप जब काम करके दूंगा।
हाँ वही तो बता रहा हूँ, बाद में ऐसे फिर वाइट होने का नहीं, शाइनिंग दिखने का वैसे
नहीं शाइनिंग दिखेगा भाई, उसका टेंशन मत लो आप।
कर लो। ಫ್ರೆಂಡ್ಸ್, ಇವಾಗ ಫೈನಲ್ ಆಗಿ ಇವಾಗ ನಾವೇನು ಮಾಡ್ತಾ ಇದ್ದೀವಪ್ಪ ಅಂದ್ರೆ, ಇಷ್ಟೊತ್ತನ ಲೆಕ್ಕ ಮಾಡ್ತಾಯಿದ್ದೆ ಗಾಡಿದು, ಯಾವ್ದಾವ್ದು ಗಾಡಿದು ಎಷ್ಟೆಷ್ಟು ಕೆಲಸ ಆಯಿತು, ಎಷ್ಟೆಷ್ಟು ಇಲ್ಲ, ಇನ್ನೂ ಎಷ್ಟು ಮಾಡಿಸ್ಬೇಕು ಅಂತಂದು ಎಲ್ಲ ಡೀಟೇಲ್ಸಾಗಿ ನಾವು ಓನರಿಗೆ ಕೊಡ್ತಾಯಿದ್ದೆ. ಬಟ್ ನಿಮಗೂ ಕೊಡ್ತೀನಿ ಫೈನಲ್ ಆಗಿ ಎಲ್ಲ ಗಾಡಿ ಕೆಲಸ ಆದಮೇಲೆ ಎಲ್ಲ ಎಷ್ಟು ಖರ್ಚಾಯ್ತು ಅನ್ನೋದು ಲಾಸ್ಟಿಗೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ, ಎಲ್ಲ ಯಾವ್ಯಾವ್ದು ಗಾಡಿದು ಎಷ್ಟೆಷ್ಟು ಆಗೈತೆ ಅಂತಂದು. ಬರೀ ಇವಾಗ ಟೈಮ್ ನೋಡಿದ್ರೆ ಒಂಬತ್ತು ಗಂಟೆ ಆಯಿತು, ಎಲ್ಲರೂ ಹೋಗ್ಯಾರ, ನಾನು ಒಬ್ಬನೇ ಇದ್ದೀನಿ ಇವಾಗ ಇಲ್ಲಿ. ಇಷ್ಟೊತ್ತನ ಒನ್ ಅವರ್ ಆಯಿತು ಲೆಕ್ಕ ಎಲ್ಲ ಮಾಡೋಕೆ ಕುಂತ್ಕೊಂಡು ಮಾತಾಡ್ಕೊಂತ ಹೇಳಕ್ಕೆ ತೆಗಿಯಲ್ಲ. ಬರೀ ಇವಾಗ ಹೋಗಿ ಸೀದಾ ಡಾಬಾಗೆ ಹೋಗೋಣ, ಊಟ ಗೀಟ ಮಾಡ್ಕೊಂಬರೋಣ ಅಂತ. ಫೈನಲಿ ಇವಾಗ ಹೋಟೆಲಿಗೆ ಬಂದು ಊಟ ಮಾಡೋಕೆ. ಇದು ಒಂಥರ ಬೇರೆ ಹೋಟೆಲ್, ಅಂದ್ರೆ ರಾತ್ರಿ ಅಂದ್ರೆ ಮೂರು ಹೋಟೆಲ್ ಅದಾವೆ ಇಲ್ಲಿ. ಇಲ್ಲೊಂದು ಐತಿ, ಅಲ್ಲಿ ಮುಂದೊಂದು ಐತಿ, ಡಾಬಾ ಒಂದು ಐತಿ. ಒಟ್ಟು ಒಂದೊಂದು ಟೈಮ್ನಾಗ ಇಲ್ಲಿ ಬರ್ತೀನಿ, ಒಂದೊಂದು ಟೈಮ್ನಾಗ ಅಲ್ಲಿ ಹೋಗ್ತೀನಿ, ಒಂದೊಂದು ಟೈಮ್ ಡಾಬಾಕ್ಕೆ ಹೋಗ್ತೀನಿ. ಅಂದ್ರೆ ಎಲ್ಲಿ ಮನ್ಸು ಬರ್ತೈತಿ, ಎಲ್ಲಿ ಚಲೋ ಅನ್ಸುತ್ತೆ ಅಲ್ಲಿ ಹೋಗ್ಬಿಡ್ತೀನಿ. ಇಲ್ಲಿ ಹೋಟೆಲೆಲ್ಲ ಊಟ ಚೆನ್ನಾಗಿ ಸಿಗುತ್ತಾ, ಅದಕ್ಕೆ ಇವತ್ತು ಇಲ್ಲಿ ಬಂದೀನಿ. ಊಟ ಏನಪ್ಪ ಅಂದ್ರೆ ರೊಟ್ಟಿ ಅಂಡ ಕಡಿ. ಇಲ್ಲೊಂಥರ ಡಿಫ್ರೆಂಟ್, ಅಲ್ಲೊಂಥರ ಡಿಫ್ರೆಂಟು. ಬರ್ರಿ ಊಟ ಮಾಡೋಣ ಇವಾಗ. ಫೈನಲಾಗಿ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಇವಾಗ ಏನಪ್ಪ ಅಂದ್ರೆ ಸ್ವಲ್ಪ ಕಮೆಂಟಿಗೆ ಒಂದು ಸ್ವಲ್ಪ ವಿಡಿಯೋ ಮಾಡಿ ಹಾಕ್ತೀನಿ, ನೋಡ್ಕೊಂಬಿಟ್ಟು ಎಲ್ಲರೂ. ನನಗೆ ಅನುಭವ ಇದ್ದಷ್ಟು, ನಂಗೆ ಗೊತ್ತಿದ್ದಷ್ಟು, ನನಗೆ ಅನ್ಸಿದ್ದು ಎಷ್ಟು ಅನ್ಸುತ್ತೆ ಅದನ್ನ ಹೇಳ್ತೀನಿ. ಬಟ್ ನಾನೇನು ಶಾನ್ಯಾವ ಪಾನ್ಯಾವ ಅಂತ ಏನು ಅನ್ಕೊಳಕ್ಕೆ ಹೋಗ್ಬಿಡ್ರಿ, ಒಟ್ಟು ತಿಳಿದಷ್ಟು ನಾನು ನಿಮ್ಗೆ ಹೇಳ್ತೀನಿ. ಫ್ರೆಂಡ್ಸ್, ಇವತ್ತು ಮಾತ್ರ ನಾನು ಗಾಡ್ಯಾಗ ಮಲ್ಕೊತೀನಿ ಇಲ್ಲಿ. ಇವತ್ತು ಮಳೆಗೆ ಏನಿಲ್ಲ, ಆರಾಮಾಗಿ ಇಲ್ಲೇ ಹಾಸ್ಕೊಂಡು ಇಲ್ಲೇ ಮಲ್ಕೊತೀನಿ. ನೆಕ್ಸ್ಟ್ ಇನ್ನೊಬ್ರು ಕಮೆಂಟಿಗೆ ಅಣ್ಣ ಗಾಡಿ ಇದೆ ನಮ್ಮದು ಒಂದು, ಲೋಡಿಂಗ್ ಬಗ್ಗೆ ಸ್ವಲ್ಪ ಹೇಳಣ್ಣ ಹೇಳಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಲೋಡ್ ಹೆಂಗೆ ಸಿಗ್ತಾವ ಅಂತಂದು. ಬಟ್ ಲೋಡು ಸಿಗ್ತಾವು ಬ್ರೋ, ಟ್ರಾನ್ಸ್ಪೋರ್ಟ್ ಮುಖಾಂತರ ಸಿಗ್ತಾವೆ. ಎಲ್ಲ ಕಡೆ ಟ್ರಾನ್ಸ್ಪೋರ್ಟ್ ಇರ್ತಾವೆ ಪ್ರತಿಯೊಂದು ಇದಕ್ಕೆ. ಈಗ ಎಲ್ಲ ಕಡೆ ನೀವು ಎಲ್ಲಿದ್ದೀರಿ ನೋಡು, ಬೆಳಗಾವಿ ಆತು, ಹುಬ್ಳಿ ಆತು, ಬಾಗಲಕೋಟೆ ಆತು, ಬೆಳಗಾವಿ, ಬಿಜಾಪುರ, ಎಲ್ಲ ಕಡೆ ಟ್ರಾನ್ಸ್ಪೋರ್ಟ್ ಇರ್ತಾವೆ, ಎಲ್ಲ ಕಡೆ ಲೋಡ್ ಸಿಗ್ತಾವೆ ಇಲ್ಲ ಅಂತ. ಬಟ್ ನಿಮ್ಗೆ ಯಾವ ಗಾಡಿ ಅಂತ ನಮ್ಗೆ ಗೊತ್ತಿಲ್ಲ.
ಈ ಕ್ಯಾಂಟ್ರ್ ಗಾಡಿ ಇದ್ರೆ ಕ್ಯಾಂಟ್ರ್ ಗಾಡಿ ಲೋಡ್ ಲೋಡು ಮತ್ತು ಟ್ರಾನ್ಸ್ಪೋರ್ಟು ಅವು ಒಂಥರ ಬೇರೆ ಬೇರೆ ಇರ್ತಾವೆ. Ten wheel, fourteen wheel, sixteen wheel ಇವು ಗಾಡಿ ಎಲ್ಲ ಲೋಡ್ಗಳು ಬೇರೆ ಇರ್ತಾವೆ. ಟೇಲರ್ ಗಾಡಿನೇ ಬೇರೆ, ಎಲ್ಲ ವೆರೈಟಿ ವೆರೈಟಿ ಲೋಡು ಟ್ರಾನ್ಸ್ಪೋರ್ಟ್ಗಳು ಬೇರೆ ಬೇರೆನೇ ಇರ್ತಾವೆ. ಎಲ್ಲ ಲೋಡು ಎಲ್ಲ ಗಾಡಿಗೂ ಒಂದೇ ಕಡೆ ಸಿಗೋದು ಡೌಟು. ಕೆಲವೊಂದು ಕಡೆ ಸಿಗ್ತಾವೆ, ಕೆಲವೊಂದು ಕಡೆ ಸಿಗಂಗಿಲ್ಲ. ಇನ್ನೊಂದಪ್ಪ, ಲೋಡಿಂಗ್ ನೀವು ಯಾವ ಥರ ಅಂದ್ರೆ ಟ್ರಾನ್ಸ್ಪೋರ್ಟ್ ಹತ್ರ ಹೋಗಿ ನೀವು ಮಾತಾಡಬೇಕು. ಸರ್ ನಮ್ಮದೊಂದು ಗಾಡಿ ಇದೆ, ಈ ಥರ ಲೋಡಿಂಗ್ ಮಾಡ್ಬೇಕಂತ ಮಾಡಿ, ಈ ಕಡೆ ಹೋಗ್ಬೇಕು, ಈ ಕಡೆ ಬರ್ಬೇಕಂತ ಮಾಡಿವಿ, ಹೆಂಗೆ ಅಂತೇಳಿ ಕೇಳ್ಬೇಕು. ನೀವು ಕೇಳಿದ್ಮ್ಯಾಗ ಅವ್ರು ಹೇಳ್ತಾರೆ ಈ ಕಡೆ ಇಂಥ ಲೋಡಿಂಗ್ ಐತೆ ಅಂತ ಕೇಳಿ ಹೇಳ್ತಾರೆ. ಇಷ್ಟಿಷ್ಟು ಬಾಡಿಗೆ ಐತಿ, ಇಷ್ಟು ಕಿಲೋಮೀಟ್ರ್ ಆಗುತ್ತಾ ಅಂತ ನೀವು ಲೆಕ್ಕ ಹಾಕ್ಕೊಂಡು ಈ ಬಾಡಿಗೆಗೆ ಇಷ್ಟು ಕಿಲೋಮೀಟ್ರಿಗೆ ನಿಮ್ಗೆ ವರ್ಕೌಟ್ ಆಗುತ್ತೆ ಅನ್ನೋದು ನೀವು ವಿಚಾರ ಮಾಡಿಕೊಂಡು ನೀವು ಹೋಗ್ಬೋದು. ರಿಟರ್ನ್ ಹೋಗಿಂತ ಮುಂಚೆಗೆ ವಿಚಾರ ಮಾಡ್ಬೇಕು. ಅಲ್ಲಿ ಹೋದ್ಮೇಲೆ ನಿಮ್ಗೆ ರಿಟರ್ನ್ ಅಲ್ಲಿಂದ ಲೋಡಿಂದ ವಿಚಾರ ಮಾಡ್ಕೋಬೇಕಾಗತ್ತೆ. ಅಲ್ಲಿ ಟ್ರಾನ್ಸ್ಪೋರ್ಟ್ ಇರ್ತವೆ ಇಲ್ಲ ಅಂತಲ್ಲ, ಬಟ್ ನಿಮ್ಗೆ ಆಲ್ಮೋಸ್ಟ್ ಯಾವ್ದಾರು ನಿಮ್ಗೆ ಅಡ್ಡಾಡ್ದವ್ರಿಗೆ ನಂಬರ್ ತೊಗೊಂಡು ಟ್ರಾನ್ಸ್ಪೋರ್ಟ್ ಕಾಂಟ್ಯಾಕ್ಟ್ ಇಟ್ಕೊಂಡು ಹೋಗೋದಷ್ಟು ಭಾಳ ಬೆಟ್ರ್ ನನ್ನ ಪ್ರಕಾರ. ಯಾಕಂದ್ರೆ ಫಸ್ಟ್ ಟೈಮ್ ನೀವು ಈ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಏನಾರು ಬರ್ತಾ ಇದ್ದೀರಪ್ಪ ಅಂದ್ರೆ ನೀವು ಏನು ಗೊತ್ತಿಲ್ಲ ಅಂದರೂ ಫಸ್ಟಿಗೆ ಟ್ರಾನ್ಸ್ಪೋರ್ಟ್ ಕಾಂಟ್ಯಾಕ್ಟ್ಸ್ ಭಾಳ ಇರಬೇಕು. ನೀವು ನೀವು ಹೋಗಿ ಇಂತಲ್ಲಿ ಫೋನ್ ಹಚ್ಚಿ ಕೇಳಿಬಿಟ್ರೆ ನಿಮಗೆ ಲೋಡಿಂಗ್ ಅವ್ರು ಹೇಳ್ಬೇಕು, ಯಾರು ಏನು ಎಂತು ಅನ್ನೋಂಗು ಕೊಂದು ಇಲ್ಲಿ ಬಂದು ಎಂಟ್ರಿ ಮಾಡಿಸ್ರಿ ನೋಡ್ತೀವಿ ಹೇಳ್ತೀವಿ ಅನ್ನೋಂಗಿದ್ರೆ ಅದು ವರ್ಕೌಟ್ ಆಗಂಗಿಲ್ಲ. ನೀವೇನು ಯಾವ ಥರ ವರ್ಕೌಟ್ ಮಾಡ್ಬೇಕಪ್ಪ ಅಂದ್ರೆ, ಹಲೋ ಸರ್ ನಾವು ಇಲ್ಲಿ ಬಂದೀವಿ, ನಮ್ದು ಈ ಗಾಡಿ ನಂಬರ್ ಹೇಳಿದ್ರೆ ನಿಮ್ಮ ಹೆಸರು ಹೇಳಿದ್ರೆ ಸಾಕು, ಅವ್ರಿಗೆ ಗೊತ್ತಾಗಿರ್ಬೇಕು, ಹಾಂ ಇಂಥ ಗಾಡಿ ಬಂದೈತಪ್ಪ, ಆಯ್ತು ಇಂಥ ಲೋಡಿಂಗ್ ಐತೆ ಅಲ್ಲೇ ನಾವು ಹೇಳ್ತೀವಿ ಅಂತ ಹೇಳ್ಬಿಡ್ಬೇಕು. ಆಟೋಮೆಟಿಕ್ ಇಲ್ಲೇ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಇರ್ಬೇಕು. ಈ ಥರ ಇದ್ರೆ ಏನಾಗತ್ತಪ್ಪ, ಲೋಡಿಂಗ್ ಎಲ್ಲ ನಮ್ಗೆ ಫಾಸ್ಟಾಗಿ ಸಿಗ್ತಾವೆ, ಫಾಸ್ಟಾಗಿ ಹೋಗಿ ಖಾಲಿ ಮಾಡ್ಬೋದು, ಮತ್ತು ರಿಟರ್ನ್ ಲೋಡನ್ನು ಸಿಗ್ತಾವೆ. ಕಾಂಟ್ಯಾಕ್ಟ್ಸ್ ಭಾಳ ಈ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಒಳಗೆ ಟ್ರಾನ್ಸ್ಪೋರ್ಟು ಕಾಂಟ್ಯಾಕ್ಟ್ಸ್ ಭಾಳ ಇರಬೇಕು. ಮತ್ತು ಇನ್ನೊಂದು ಸ್ಟಾರ್ಟಿಂಗ್ ಮೂಮೆಂಟಿಗೆ ನಿಮ್ಗೆ ಏನೋ ಗೊತ್ತೇ ಇಲ್ಲಪ್ಪ ಅಂದ್ರೆ ನೀವು ಯಾವ ಥರ ಟ್ರಾನ್ಸ್ಪೋರ್ಟ್ಗಳು ಕಾಂಟ್ಯಾಕ್ಟ್ ಯಾವ ಥರ ಮಾಡಬೇಕು, ಲೋಡಿಂಗ್ದು ಎಲ್ಲೆಲ್ಲಿ ಹುಡುಕ್ಬೇಕಪ್ಪ ಅಂದ್ರೆ ಫಸ್ಟಿಗೆ ನೀವು ಯಾರಾದರೂ ಸಿಂಗಲ್ ಡ್ರೈವರ್ ಕಮ್ಸ್ ಓನರ್ ಇರ್ತಾನೆ ನೋಡಿ, ಸಿಂಗಲ್ ಆಗಿ ಓಡಿಸ್ತಾ ಇರ್ತಾನೆ ಒಬ್ಬನೇ, ಅವನ ಹತ್ರ ಹೋಗಿ ಸೆಕೆಂಡ್ ಡ್ರೈವರಾಗಿ ಡ್ರೈವಿಂಗ್ ಮಾಡಿರಿ. ನಿಮ್ಗೆ ಅವನ ಬಗ್ಗೆನೂ ಮಾಹಿತಿ ಸಿಗುತ್ತೆ, ಅವ ಎಲ್ಲೆಲ್ಲಿ ಲೋಡ್ ಹುಡುಕ್ತಾನೆ, ಎಲ್ಲೆಲ್ಲಿ ಲೋಡಿಂಗ್ ಸಿಗ್ತಾವೆ ಅನ್ನೋದು, ಯಾವ್ಯಾವ ಟ್ರಾನ್ಸ್ಪೋರ್ಟ್ಗಳೇ ಲೋಡ್ ಮಾಡ್ತಾನೆ, ಯಾವ್ಯಾವ ಟ್ರಾನ್ಸ್ಪೋರ್ಟ್ ಲೋಡ್ ಮಾಡಂಗಿಲ್ಲ, ಯಾವ ಥರ ಬಾಡಿಗಿದ್ರೆ ಯಾವ ವರ್ಕೌಟ್ ಆಗುತ್ತಾ, ಯಾವ ಲೈನಿಗೆ ಓಡೋದು ಬೆಟ್ರ್, ಯಾವ ಲೈನಿಗೆ ಹೋಗಬಾರ್ದು ಅನ್ನೋದು ನಿಮ್ಗೆ ಮಾಹಿತಿ ಸಿಗುತ್ತೆ. ಅದ್ರ ಪ್ರಕಾರ ಪ್ರಕಾರ ನೀವು ತಿಳ್ಕೊಂಡು ಆರಾಮಾಗಿ ಮುಂದೆ ನೀವು ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ನಾಗ ಮಾಡ್ಬೋದು. ಹ್ಞೂ ಇಲ್ಲಪ್ಪ ನಮ್ಗೆ ಓನರ್ ಬೇರೆ ಇದ್ದಾನ, ನಾವು ಗಾಡಿ ಅಷ್ಟೇ ಓಡಿಸ್ತೀವಿ, ಅವರ ಬೇರೆ ಫೋನ್ ಮುಖಾಂತರ ಆ ಥರ ಇದ್ದರೂ ನಡಿತೈತಿ. ಯಾಕಂದ್ರೆ ಆ ಓನರ್ ಹತ್ರ ನೀವು ಆರಾಮಾಗಿ ಅವ್ರು ಟ್ರಾನ್ಸ್ಪೋರ್ಟ್ ನಂಬರ್ ಕೊಡ್ತಾರಲ್ಲ, ನೀವು ಟ್ರಾನ್ಸ್ಪೋರ್ಟ್ ಖುದ್ದಾಗಿ ಹೋಗಿ ಭೇಟಿ ಆಗ್ತೀರಿ. ಇಂಥ ಟ್ರಾನ್ಸ್ಪೋರ್ಟಿಗೆ ಹೋಗು, ಅಲ್ಲಿ ಹೋಗಿ ಗಾಡಿ ನಂಬರ್ ಎಂಟ್ರಿ ಮಾಡಿಸು, ಗಾಡಿ ನಂಬರ್ ಕೊಡು, ಫೋನ್ ಮಾತಾಡು ಅಂತ ಹೇಳ್ತಾರೆ. ನೀವೇ ಹೋಗಿ ನಾನು ಇಂಥ ಗಾಡಿ ಡ್ರೈವರ್ ಅಂತ ನಿಮ್ಗೆ ಪರಿಚಯ ಇರುತ್ತೆ, ನೀವು ಮಾತಾಡ್ತೀರಿ, ಕೇಳ್ತೀರಿ. ನೆಕ್ಸ್ಟ್ ಟೈಮ್ ಏನಾರು ಮುಂದೆ ಏನಾದ್ರು ನಿಮ್ಗೆ ಆಕಸ್ಮಿಕವಾಗಿ ನೀವು ಏನೋ ಬೇರೆ ಗಾಡಿ ತೊಗೊಂಡ್ ಬಂದ್ರು ಲೋಡಿಂಗ್ ಕೊಡ್ತಿರ್ತಾರೆ, ಇಂಥ ಗಾಡಿ ಹೊಡೆದಿದ್ದ ಹಿಂಗೆ ಬಂದಾನ, ನೀ ಗಾಡಿ ಮಾಡಿದ್ರು ನೀವು ಇಲ್ರಿ ನಾನೇ ಒಂದು ಗಾಡಿ ಮಾಡೀನಿ ರೀ ಇಷ್ಟು ದಿನ ಬಿಟ್ಟಿದ್ದೆ ಅಂದರೂ ಅವ್ರಿಗೆ ನಿಮ್ಮ ಪರಿಚಯ ಇರ್ತೈತಿ, ನೀವು ಕಾಂಟ್ಯಾಕ್ಟ್ ಇರುತ್ತೆ, ನೀವು ಹುಡುಗ ಹೆಂಗದಿ, ನಿಮ್ಮ ಮನುಷ್ಯ ಹೆಂಗದಿ ಅಂತ ನಿಮ್ಗೆ ಗೊತ್ತಿರುತ್ತೆ.
ಯಾಕಂದ್ರೆ ಈಗಿನ ದಂಧದೊಳಗೆ ತುಡುಗ ಬಡಗ ವ್ಯವಹಾರ ಭಾಳ ಮಾಡ್ತಿರ್ತಾರಲ್ಲ, ಅದಕ್ಕೋಸ್ಕರ ಅವರು ಮುಖ ಪರಿಚಯ ಇರಬೇಕು. ಮತ್ತು ನಿನಗೆ ನೀನು ಡ್ಯೂಟಿ ಮಾಡ್ತಿ, ನೀ ಡ್ರೈವರ್, ನೀ ಗಾಡಿ ನಿಂದ ಅನ್ನೋದು ಸ್ವಲ್ಪ ಯಾರು ಶಾಮಿಲ್ ಒಂದು ಪರಿಚಯ ಇದ್ದರು. ಈಗ ಬೇರೆ ಗಾಡಿಯವ್ರು ಇರ್ತಾರೆ, ಅವ್ರಿಗೆ ನೀವು ಕೇಳಿದ್ರೆ ಹೌದು ರೀ ಅವಂದೇ ಗಾಡಿ ರೀ ಮಾಡ್ಯಾನ್ರಿ, ಅವನ ದುಡಿಯಾಕತ್ತಾನ ದುಡ್ಸಕತ್ತಾನ ಅನ್ನೋದು ಯಾರಾದರೂ ಒಬ್ರು ಅವ್ರಿಗೆ ಲಿಂಕ್ ಕೊಟ್ರೆ ದೊಡ್ಡ ದೊಡ್ಡ ಟ್ರಾನ್ಸ್ಪೋರ್ಟ್ದವ್ರು ಲೋಡಿಂಗ್ ಕೊಡ್ತಾರೆ. ಇಲ್ಲಪ್ಪ ಅಂದ್ರೆ ಹಂಗೆ ಎಕ್ಸಾಮ್ ಡೈರೆಕ್ಟಾಗಿ ಹೋಗಿ ನಾವು ಮಾತಾಡ್ತೀವಿ, ಡೈರೆಕ್ಟಾಗಿ ಲೋಡಿಂಗ್ ಕೊಡಂದ್ರೆ ಯಾರೂ ಕೊಡಂಗಿಲ್ಲ. ಈಗೆಲ್ಲ ಸ್ಕ್ಯಾಮ್ ಏರಿಯಾ ನಡೀತಾವೆ, ಈಗೆಲ್ಲ ಸ್ಕ್ಯಾಮ್ ಭಾಳ ಅದ. ಹಂಗಾಗಿ ಅವರು ಭಾಳ ಹುಷಾರಾಗಿಬಿಟ್ರೆ ಈಗ. ಹಂಗಾಗಿ ಲೋಡಿಂಗ್ ಮಾಡೋದು ಪಾಯಿಂಟ್ಸ್ಗಳು ತುಂಬ ಅದಾವೆ. ಬಟ್ ಏನಪ್ಪ ಅಂದ್ರೆ ಅನುಭೋಗ ಅನುಭೋಗ ಮಾಡ್ಕೋಬೇಕಪ್ಪ ಅಂದ್ರೆ ನೀವು ಯಾರಾದರೂ ಡ್ರೈವರ್ ಹೇಳಿದ್ನಲ್ಲ ನಿಮ್ಗೆ ಸಿಂಗಲಾಗಿ ಓಡಿಸ್ತಿರ್ತಾರಲ್ಲ, ಅವ್ರ ಹತ್ರ ಹೋಗಿ ಡ್ರೈವರ್ ಕೀ ಮಾಡಿರಿ, ಕ್ಲೀನರ್ ಕೀ ಮಾಡಿರಿ, ಕಲ್ಕೋರಿ. ಒಂದು ಎರಡು ತಿಂಗಳು ಎರಡು ತಿಂಗಳು ಹೋರಿ, ಮೂರು ತಿಂಗಳು ಹೋರಿ, ಯಾವ ಲೈನಿಗೆ ಓಡೋದು ಎಷ್ಟು ಬೆಟ್ರ್ ಆಗುತ್ತೆ, ಯಾವ ಬಾಡಿಗೆ ಹೊಡಿಬೇಕು, ಯಾವ ಲೈನ್ ಹೊಡೆದ್ರೆ ನಮ್ಗೆ ವರ್ಕೌಟ್ ಆಗುತ್ತೆ, ಮತ್ತು ಇನ್ನೊಂದು ಯಾವ ಗಾಡಿ ಮಾಡಿದ್ರೆ ಬೆಟ್ರ್ ಅನ್ನೋದು ತಿಳ್ಕೊರಿ. ತಿಳ್ಕೊಂಡು ಮಾಡಿರಿ, ಹಂಗೆ ಮಾಡಿ ಲಾಸ್ ಆಗಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಮಾಡಬೇಕಪ್ಪ ಅನ್ನೋದು ಏನಾರು ಇದ್ರೆ ತಿಳ್ಕೊಂಡು ಮಾಡಿರಿ. ಹಂಗೆ ಮಾಡಿ ಲಾಸ್ ಆಗಿ ನೋಡಪ್ಪ ಗಾಡಿ ಮಾಡಿದೆ, ಇವ್ರು ಹೆಂಗೆ ದುಡಿಸ್ತಾರ, ನಾ ಹೆಂಗೆ ದುಡ್ಸಕತ್ತೀನಿ, ನಾ ಹಿಂಗೆ ಆದ್ನಿ ಅಂತ ಅನ್ನೋದು ಹಾಳಾಗ. ಯಾಕಂದ್ರೆ ಒಂದು ರೂಪಾಯಿ ಎರಡು ರೂಪಾಯಿ ಎಲ್ಲ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಹಾಳು ಮಾಡ್ಕೊಂಡು ಲಾಸ್ ಮಾಡ್ಕೊಂಡು ಮತ್ತು ಸಾಲ ಎಲ್ಲ ಮೈ ಮೇಲೆ ಎಲ್ಲ ಹಾಕೊಂಡು ಹೋಗ್ಬೇಡ್ರಿ. ದುಡ್ಡು ದುಡ್ಡು ಜಾಸ್ತಿ ಇದ್ದವರು ಬೇಕಾದ್ರೆ ಮಾಡಿರಿ, ನಡಿತೈತಿ. ಅವ್ರಿಗೆ ಏನು ಕಂಡು ಬ ಅನ್ವನ್ಸ್ ಆಗಂಗಿಲ್ಲ. ಈಗ ಐದು ಲಕ್ಷ ಹತ್ತು ಲಕ್ಷ ರೂಪಾಯಿ ಲಾಸ್ ಆದ್ರೂ ಪರವಾಗಿಲ್ಲ, ಅವ್ರು ಲಾ ದುಡಿಯಾಕತ್ತಿಲ್ಲಪ್ಪ ಅಂದ್ಬಿಟ್ರೆ ನಾನು ಗಾಡಿ ಏನು ಮಾಡ್ತಾರೆ, ಆರು ತಿಂಗಳ ಏಳು ತಿಂಗಳ ಒಂದು ಹತ್ತಾಗ ಮಾರಿಬಿಡ್ತಾರೆ, ಅವ್ರಿಗೇನು ಫರಕ್ ಬೀಳಂಗಿಲ್ಲ. ಈಗ ನಾವು ಅದ್ರ ಮ್ಯಾಗ ದುಡಿಬೇಕು, ದಂಧ ಮಾಡಬೇಕು ಅನ್ನೋರು ಇರ್ತಾರಲ್ಲ, ಅವ್ರಿಗೆ ಏನಪ್ಪ ಅಂದ್ರೆ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಮುಂದೆ ಯಾವತ್ತು ಗಾಡಿ ಡಿಪಾರ್ಟ್ಮೆಂಟಿಗೆ ಬರಬಾರ್ದಂಗೆ ಆಗ್ಬಿಡ್ತೈತಿ. ಯಾವತ್ತೂ ಮಾಡ್ಬೇಕನ್ನೋದ್ರೆ ಅನುಭವ ಸ್ವಲ್ಪ ಎಲ್ಲ ತಿಳ್ಕೊಂಡು ಮಾಡಿರಿ. ನನ್ನ ಪ್ರಕಾರ ನಾನು ಅನ್ಸಿದ ಮಟ್ಟಿಗೆ ತಿಳಿದು ಮಾಡುವಷ್ಟು ಭಾಳ ಬೆಟ್ರ್. ತಿಳಿದೇಲ್ಲ ಮಾಡಿ ನಾಳೆ ಅವ್ನು ಕೇಳು ಇವ್ನು ಕೇಳು, ಅವನ ಈ ಟ್ರಾನ್ಸ್ಪೋರ್ಟ್ ಬಂದೀನಿ ಇಲ್ಲಿ ಕೊಡಂದ್ರೆ ಕೊಡ್ಬೋದು. ಕೆಲವು ಮಂದಿ ಕೊಡ್ತಾರೆ, ಕೆಲವು ಮಂದಿ ಕೊಡಂಗಿಲ್ಲ, ಕೆಲವು ಮಂದಿ ಇಲ್ಲನಾ ಅಂತ ಅಂದ್ಬಿಡ್ತಾರೆ, ಅವ್ನ ನಂಬರ್ ಇಲ್ಲ, ಕಾಂಟ್ಯಾಕ್ಟ್ ಇಲ್ಲ ಹೇಳ್ತಾರೆ. ಎಲ್ಲರೂ ಹಂಗೆ ಇರಂಗಿಲ್ಲ, ಕೆಲವು ಮಂದಿ ಹೇಳೋರು ಹೇಳ್ತಿರ್ತಾರೆ, ಇಂಥ ಟ್ರಾನ್ಸ್ಪೋರ್ಟ್ ಐತೆ ನೋಡೋಣ, ಇಂತಲ್ಲಿ ಹೋಗು, ಭೇಟಿ ಆಗು, ಮಾತಾಡು, ಕೇಳು, ನಾ ಹೇಳ್ತೀನಿ ತಗೋ, ನಮ್ಮ ಗಾಡಿ ಬಂದದ ಅಂತ ಹೇಳ್ತೀನಲ್ಲ ಅಂತನೂ ಇರ್ತಾರೆ. ನಿಮ್ಗೆ ಇವ್ರ ಕಾಂಟ್ಯಾಕ್ಟ್ ಇರಬೇಕಲ್ಲ, ಡ್ರೈವರ್ಗಳ ಕಾಂಟ್ಯಾಕ್ಟ್ ಜಾಸ್ತಿ ಇರಬೇಕು ನಿಮ್ಗೆ. ಡ್ರೈವರ್ಗಳ ಕಾಂಟ್ಯಾಕ್ಟು, ಓನರ್ಗಳ ಕಾಂಟ್ಯಾಕ್ಟು, ಕಾಂಟ್ಯಾಕ್ಟ್ ಯಾವ ಥರ ಮಾಡ್ಕೋಬೇಕಪ್ಪ ಅಂದ್ರೆ ನೀವು ಒಂದು ಟ್ರಾನ್ಸ್ಪೋರ್ಟಿಗೆ ಹೋಗಿರ್ತೀರಿ ಅಂತ ತಿಳ್ಕೊರಿ. ಈಗ ಟ್ರಾನ್ಸ್ಪೋರ್ಟ್ ಹತ್ರ ಒಂದು ಐದಾರು ಮಂದಿ ಡ್ರೈವರ್ಗಳು ಇರ್ತಾರೆ. ಆ ಡ್ರೈವರ್ಗಳ ಒಟ್ರು ಮಾತಾಡಿಸ್ಬೇಕು, ಪರಿಚಯ ತಿಳ್ಕೊಬೇಕು. ಅಣ್ಣ ನೀವು ಯಾವ ಲೈನಿಗೆ ಹೋಗ್ತೀರಿ, ಯಾ ನಿಮ್ದು ಯಾವ ಗಾಡಿ, ಈ ಥರ ಎಲ್ಲ ಪರಿಚಯ ಮಾಡ್ಕೊಂಡ್ರೆ ನಿಮಗೆ ಮಾಹಿತಿಗಳು ಜಾಸ್ತಿ ಸಿಗ್ತವೆ. ನೀವು ಪರಿಚಯನೇ ಮಾಡ್ಕೊಲಿಲ್ಲ, ನಿಮ್ಮಷ್ಟಕ್ಕೆ ನೀವು ಹೋದೆ, ನಿಮ್ಮ ಪಾಡಿಗೆ ನೀವು ಬಂದ್ರಿ ಅಂದ್ರೆ ನಿಮಗೆ ಪರಿಚಯ ಜಾಸ್ತಿ ಇರಂಗಿಲ್ಲ. ನನಗಂತೂ ಅನ್ಸಿದ್ದು ಇಷ್ಟು ಹೇಳ್ತೀನಿ, ಇನ್ನೂ ಹೇಳಕತ್ರ ತುಂಬ ಇದೆ, ಇವಾಗ ಇಷ್ಟಂತೂ ಹೇಳ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನಾನು ಮಲ್ಕೊತೀನಿ. ಗುಡ್ ನೈಟ್, ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. Tata, bye bye, take care friends.